ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಸಾಧಾರಣವಾಗಿ ಇದು ನನ್ನ ಕೈಲಿ ಆಗೋದಿಲ್ಲ, ಈ ಕೆಲಸ ಅಸಾಧ್ಯ, ನಾನೇನು ಮಾಡ್ಲಿಕ್ಕೆ ಸಾಧ್ಯ, ನನ್ನ ವಯಸ್ಸಾಗೋಗ್ಬಿಡ್ತು, ನನಗೆ 60 ವಯಸ್ಸು ಬಂತು, ನನ್ನ ಕೈಲಿ ಮಾತ್ರ ಸಾಧ್ಯ ಇಲ್ಲ, ಇಂಥ ನಿರುತ್ಸಾಹದ ಮಾತುಗಳು ಅಲ್ಲಿ ಅಲ್ಲಿ ಕೇಳ್ತಾ ಇರ್ತೀವಿ. ಜೀವನದಲ್ಲಿ ಉತ್ಸಾಹಭರಿತವಾಗಿರಬೇಕು. ಜೀವನದಲ್ಲಿ ಅಸಾಧ್ಯ ಅಂತಂಬುದು ಭಯ ಬೀಳಬಾರ್ದು. ಎಲ್ಲ ಸಾಧ್ಯ, ಮನುಷ್ಯ ಮಾಡಬಹುದು. ನೆಪೋಲಿಯನ್ ತನ್ನ ಹಿಸ್ಟ್ರಿಯಲ್ಲಿ, ಇದು ಡಿಕ್ಷನರಿಯಲ್ಲಿ ಅಸಾಧ್ಯ ಎಂಬ ಶಬ್ದ ಇಲ್ಲ ಅಂತ ಹೇಳ್ತಿದ್ದ. ವಿವೇಕಾನಂದರು ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ, ನಡೀರಿ ಅಂತ ಹೇಳ್ತಿದ್ರು. ನಮ್ಮ ವೇದಗಳು ಚರೈತಿ ಚರೈತಿ ಚರೈತಿ, ನಡೀತಾ ಇರಿ ನಡೀತಾ ಇರಿ ನಡೀತಾ ಇರಿ ಅಂತ ಹೇಳ್ತಾವೆ ವೇದಗಳು. ಇವನ್ನೆಲ್ಲ ತಿಳ್ಕೊಬೇಕು. ನಾರಿ ಶಕ್ತಿ ಇದಕ್ಕೆ ವಿಶೇಷವಾಗಿ ನಮ್ಮ ದೇಶದಲ್ಲಿ ಪವರ್ಫುಲ್. ನಾರಿ ಎಷ್ಟು ಪವರ್ಫುಲ್ ಇದ್ದಾರಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ತೊಟ್ಟಲಲ್ಲಿ ಹಾಕಿ ತೂಗಿದಂಥ ಶಕ್ತಿ ಆ ಸತಿ ಅನಸೂಯ ತಾಯಿದು. ಅದೇ ಪ್ರಕಾರ ಯಮನ ಜೊತೆಗೆ ಯುದ್ಧಾಡಿ ಸತಿ ಸಾವಿತ್ರಿ ಯಮಲೋಕದವರೆಗೆ ಹೋಗಿ ತನ್ನ ಗಂಡನ ಹಿಂದಕ್ಕೆ ಕರ್ಕೊಂಡು ಬಂದಿದ್ದು. ಮಹಿಷಾಸುರ ತಾಡಕಾಸುರ ವಧೆ ಮಾಡಲಿಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಕಡೆ ಆಗಲಿಕ್ಕೆ ಆ ದೇವಿ ಅವತಾರ ಆಗಿ ಆ ಅಂಥ ರಾಕ್ಷಸನ್ನು ಸಂಹಾರ ಮಾಡಿದ್ದು ಆ ತಾಯಿ ದೇವಿ. ಇಂಥ ಘಟನೆಗಳು ನಾವು ಪುರಾಣ ಕಥೆಗಳಾಯಿತು. ಯುವಕರು ಇದನ್ನು ಒಪ್ಪೋದಿಲ್ಲ, ಜೀವಂತ ಉದಾಹರಣೆ ಬೇಕು. ಅದಕ್ಕೆ 2013ರಲ್ಲಿ ಬಾರಾಮತಿ ಜಿಲ್ಲಾ ಮಹಾರಾಷ್ಟ್ರದಲ್ಲಿ ಆದಂಥ ಘಟನೆ. ಆಕಿನ ಹೆಸರು ಲತಾ ಭಗವಾನ್ ಖರೆ. ನೀವು ಯೂಟ್ಯೂಬ್ನಲ್ಲಿ ಹೊಡೆದು ನೋಡ್ರಿ, ಕಥೆಯೆಲ್ಲ ಬರ್ತದೆ. 65 ವಯಸ್ಸಿನ ಹೆಣ್ಮಗಳು, 70 ವರ್ಷದ ಗಂಡ, ಹಳ್ಳಿಯಲ್ಲಿ ಜೀವನ, ಬಡತನ. 3 ಮಂದಿ ಹೆಣ್ಮಕ್ಳು ಲಗ್ನ ಮಾಡಿದರು, ಎಲ್ಲ ಆಸ್ತಿಯನ್ನು ಮಾರಾಟ ಮಾಡಿ ಇದು ಮಾಡಿದರು. ಕಿರಾಯ ಮನೆ ತೊಗೊಂಡು ಕೂಲಿ ಕೆಲಸ ಮಾಡ್ತಾ ಗಂಡ ಹೆಂಡತಿ ಇದ್ದರು. ಗಂಡನ ಆರೋಗ್ಯ ಹಾಳಾಯಿತು. ಬಾರಾಮತಿ ಕರ್ಕೊಂಡು ಬಂದ್ಲು, ಇಲ್ಲೇ ಆಗಲಿಲ್ಲ ಅಂತೇಳಿ ಜಿಲ್ಲಾ ಆಸ್ಪತ್ರೆಗೆ. ಅಲ್ಲಿ ನೋಡಿದರು, ಈತಗ 6,000 ರೂಪಾಯಿ ಬೇಕು, ಟೆಸ್ಟ್ ಮಾಡಬೇಕು, ಸ್ಕ್ಯಾನಿಂಗ್ಗಳು ಮಾಡಬೇಕು. ಆಕಿನ ಹತ್ರ ರೊಕ್ಕ ಇಲ್ಲ ಪಾಪ, ಭಾಳ ಬಡವರು, ಏನೋ ಅಲ್ಲಿ ಇಲ್ಲಿ ಜಮಾ ಮಾಡಿ ಕೂಲಿ ಮಾಡಿ ತಂದಿದ್ದು. 65 ವಯಸ್ಸಿನ ಆಕಿ, 70 ವರ್ಷದ ಮುದುಕ ಗಂಡ. 10 ರೂಪಾಯಿ ಇತ್ತು, ನೋಡೋಣ ನಾಳೆಗೆ ಯಾರಿಗೇನ ಕೇಳೋಣ ಅಂತೇಳಿ ಹೊರಗೆ ಬಂದು 2 ಸಮೋಸಗಳನ್ನು ತಗೊಂಡ್ಲು. ಆ ಪೇಪರ್ನಲ್ಲಿ ಸಮೋಸ ಹಾಕಿಕೊಟ್ರು, ಗಂಡ ಒಂದು ತಿಂದ, ತಾನು ಒಂದು ತಿಂದ್ಲು. ಆಕಿಗೆ ಮರಾಠಿ ಓದ್ಲಿಕ್ಕೆ ಬರ್ತಿತ್ತು. ಆ ಪೇಪರ್ನಲ್ಲಿ ನೋಡಿದ್ರೆ ಅದರ ಒಳಗೊಂದು ಇದು ಬರೆದಿದ್ರು, ಬಾರಾಮತಿ ಒಳಗೆ ನಾಳೆ ಒಂದು ಓಟ ಅದ, ರನ್ನಿಂಗ್ ರೇಸ್, 6 ಕಿಲೋಮೀಟರ್ ಓಡಬೇಕು, 6,000 ರೂಪಾಯಿ ಫಸ್ಟ್ ಬಂದವ್ರಿಗೆ. ಆಕಿಗೂ ಡಾಕ್ಟ್ರ್ ಹೇಳಿದ್ರು 6,000 ರೂಪಾಯಿ ಖರ್ಚಾಗ್ತಂತೇಳಿ. ತಲೆ ಒಳಗೆ ಬಂತು, ಕಣ್ಣಲ್ಲಿ ಚಮಕ್ ಬಂತು, ಮಾಡಬೇಕಿದ್ರೆ ನಾನು ಸಾಧನೆ ಮಾಡಬೇಕು ಅಂತ ಹೇಳಿದ್ಲು. 65 ವಯಸ್ಸು ಗಂಡಗೆ ಹೇಳಿದ್ಲು, ನೀವು ಇಲ್ಲೇ ಇರ್ರಿ, ನಾ ಹೋಗಿ ಬರ್ತೀನಿ ಅಂತ. ಮರುದಿವ್ಸ ಹೋದ್ಲು. ಆ ಓಟ ನಡೀತಕ್ಕಂಥ ಇದಕ್ಕೆ ಹೋಗಿ ಕೇಳಿದ್ಲು, ನಾನು ಓಡ್ತೀನಿ. ಎಲ್ಲರೂ ನಗಲಿಕತ್ರು, ಅಮ್ಮ ನೀನು 65 ವರ್ಷದ ಮುದುಕಿ ಸೀರೆ ಉಟ್ಕೊಂಡಿದ್ದೀನಿ ನೋಡಿ, ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡೋರು ತಿಂಗಳಾನ್ಗಟ್ಲೆ ಪ್ರಾಕ್ಟೀಸ್ ಮಾಡಿ ಶೂಸ್ಗಳು ಹಾಕೊಂಡು ನೆಕ್ಕರ್ಗಳು ಹಾಕೊಂಡು ಯೂತ್ಸ್ ನಿಂತಿದ್ದಾರೆ, ನೀನು ಹೇಗೆ ಓಡ್ಲಿಕ್ಕೆ ಸಾಧ್ಯ ಅಂತೇಳಿ. ಅಕ್ಕಿ ಹೇಳಿದ್ಲು, ಪೇಪರ್ ತೋರಿಸಿ, ನೀವು ಎಲ್ಲರಿಗಂತ ಬರೆದಿದ್ದೀರಿ, ಸಾರ್ವಜನಿಕರು ಯಾರಾದರೂ ಓಡ್ಬೋದು 6 ಕಿಲೋಮೀಟ್ರ್ ಅಂತೇಳಿ, ನಾನು ಅದರೊಳಗೆ ಬರ್ತೀನಿ, ನನಗೆ ಕೊಡ್ರಿ ಪರ್ಮಿಷನ್.
ಅವ್ರಿನ್ನೇನೋ ಮಾಡ್ಲಿಕ್ಕೆ ಬರೋದಿಲ್ಲ, ಸರಿ ಓಡಂತ ಹೇಳಿದ್ರು. ಕಚ್ಚಿ ಹಾಕಿದ್ಲು, ಶರಗಿನ ತಲೆ ಕಟ್ಟಿದ್ಲು, ಹಳೆ ಚಪ್ಪಲಿ ಹವಾಯಿ ಚಪ್ಪಲಿ. ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ಲು, ಸ್ವಲ್ಪ ದೂರ ಹೋದ್ರು ಚಪ್ಪಲಿ ಹರಿದೋಗ್ಬಿಡ್ತು. ಆದರೂ ನಿಂದಿರಲಿಲ್ಲ. ಆಕಿನ ಕಣ್ಣಿಗೆ ಕೇವಲ 6,000 ರೂಪಾಯಿ ತನ್ನ ಗಂಡನ ಆರೋಗ್ಯ, 6,000 ರೂಪಾಯಿ ತನ್ನ ಗಂಡನ ಆರೋಗ್ಯ, ಇಷ್ಟು ಮಾತ್ರ ಕಾಣಿಸ್ತಾ ಇತ್ತು. ಬೇಸಿಗೆ ದಿನ, ಡಾಂಬರ್ ರೋಡು, 6 ಕಿಲೋಮೀಟರ್ ಸತತವಾಗಿ ಓಡಿದ್ಲು, ಫಸ್ಟ್ ಬಂದ್ಲು. ಯುವಕರು ಹಿಂದುಳಿದು ಬಿಟ್ರು, ಆಕಿ ಮುಂದೆ ಬಂದ್ಬಿಟ್ಲು. 65 ವರ್ಷದ ಮುದುಕಿ 6 ಕಿಲೋಮೀಟರ್ವರೆಗೆ ನಿಂದಿರಲಾರ್ದಂಗೆ ಓಡಿ ಫಸ್ಟ್ ಬಂದಿದ್ದು. ಡಾಂಬರ್ ರೋಡಿನ ಮೇಲೆ ಕಾಲಾಗ ಚಪ್ಪಲಿ ಇಲ್ಲಿ, ಶೂಸ್ಗಳು ಹಾಕೊಂಡು ತಿಂಗಳಾನುಗಟ್ಟಲೆ ಪ್ರಾಕ್ಟೀಸ್ ಮಾಡಿದ ಯುವಕರು ಹಿಂದೆ ಉಳಿದು ಬಿಟ್ರು. ನೋಡ್ರಿ, ಮನಸ್ಸಿನ ಸಾಹಸ, ಉತ್ಸಾಹ ಮಾಡಬೇಕು ಎಂಬತಕ್ಕಂಥ ಇದು ಹೇಗೆ ಮನುಷ್ಯನಲ್ಲಿ ಇದು ಮಾಡಿಬಿಡ್ತದೆ. ಇದನ್ನು ಯೂಟ್ಯೂಬ್ನಲ್ಲಿ ಹೊಡೆದು ನೋಡ್ರಿ, ಗುರ್ತಾಗ್ತದೆ. ಹಿಂದಾಡಿಗೆ ಆಕಿಗೆ ರಾಷ್ಟ್ರಪತಿ ಅವಾರ್ಡ್ ಸಿಕ್ತು. ವೆಂಕಯ್ಯ ನಾಯ್ಡು ಅವರಿದ್ದರು ಉಪರಾಷ್ಟ್ರಪತಿ, ಅವಾರ್ಡ್ ಕೊಟ್ಟರು ಆಕಿಗೆ. ಅದಾದ ನಂತರ ಆಕಿನ ಹೆಸರ ಮೇಲೆ ಒಂದು ಲತಾ ಭಗವಾನ್ ಖರೆ ಓಟ ಅಂತೇಳಿ ಒಂದು ಸಿನಿಮಾ ಆಯಿತು. ಅಮೆರಿಕಕ್ಕೆ ಕರೆಸಿದ್ರು, ಅನೇಕ ರೊಕ್ಕಗಳು ಬಂತು, ಜೀವನ ಸುಧಾರಣೆ ಆಯ್ತು ಆಕಿದು. ನೋಡ್ರಿ, ಒಬ್ಬ ಹೆಣ್ಮಗಳು 65 ವರ್ಷದಕ್ಕೆ ಇಷ್ಟು ಸಾಹಸ ಮಾಡ್ತಾಳಂದ್ರೆ ನಾವು ಯುವಕರು ಯುವತಿಯರು ಅಧೈರ್ಯಾಗಿ ಕೂಡಬಾರ್ದು. ಈ ಒಂದು ಶಕ್ತಿಯನ್ನು ನಾವೆಲ್ಲ ಬೆಳೆಸ್ಕೋಬೇಕು, ವಿಶೇಷವಾಗಿ ಯುವಕರು ಬೆಳೆಸ್ಕೋಬೇಕು. ಇನ್ನೂ ಒಂದು ಇದೇ ರೀತಿ ಉದಾಹರಣೆ ಅದ. ಅಮೃತಾ ಸಿನ್ಹಾ, ವಾಲಿಬಾಲ್ ಪ್ಲೇಯರ್, ನೀವು ಕೇಳಿರ್ಬೇಕು, ನಾನು ಹಿಂದಕ್ಕೆ ಯಾವಾಗ ಹೇಳಿರ್ತೀನಿ. ಉತ್ತರ ಪ್ರದೇಶದಲ್ಲಿ ಆದಂಥ ಘಟನೆ. ರೈಲ್ವೆ ಡಬ್ಬಿಯಲ್ಲಿ ಬರ್ತಾ ಇದ್ದಾಳೆ, ರಾತ್ರಿ ಸಮಯ, ಯಾರೂ ಇಲ್ಲ ರೈಲ್ವೆ ಡಬ್ಬಿಯಲ್ಲಿ. ಆಕಿ ಇದ್ದಾಳೆ, ಒಂದು 3-4 ಮಂದಿ ಆವಾರ ಹುಡುಗರಿದ್ದಾರೆ. ಆಕಿನ ಪರ್ಸ್ನಲ್ಲಿ ಸ್ವಲ್ಪ ದುಡ್ಡದ, ಅದನ್ನು ನೋಡಿ ಆ 3-4 ಮಂದಿ ಹುಡುಗರು ಕಸ್ಕೊಲಿಕ್ಕೆ ಪ್ರಯತ್ನ ಮಾಡಿದರು. ಆಕಿನೂ ಪ್ಲೇಯರ್, ವಾಲಿಬಾಲ್ ಪ್ಲೇಯರ್, ಕೊಡಲಿಲ್ಲ, ಹೋರಾಟ ಮಾಡಿದ್ಲು ಅವ್ರ ಜೊತೆಗೆ. ಬಹಳಷ್ಟು ಸಂಘರ್ಷ ಆದಮೇಲೆ ಅದನ್ನು ಕಸ್ಕೊಂಡು 110 ಕಿಲೋಮೀಟರ್ ಸ್ಪೀಡ್ ಗಾಡಿ ಹೋಗ್ಲಿಕ್ಕತ್ತಿತ್ತು. ದೊಬ್ಬಿಬಿಟ್ರು ಗಾಡಿಯಾಗ್ಲಿಂತ, ಟ್ರ್ಯಾಕ್ ಒಳಗೆ ಬಿದ್ಲು. ಆಚೆಗಡೆ ಒಂದು ಟ್ರ್ಯಾಕ್, ಈಚೆಗಡೆ ಒಂದು ಟ್ರ್ಯಾಕ್, ಎರಡೂ ಟ್ರ್ಯಾಕ್ ಮಧ್ಯದಲ್ಲಿ ಬಿದ್ಲು ಪಾಪ. ಕಲ್ಲುಗಳು ಭಯ ಆಕಿಗೆ ಬೆನ್ನಿನ ಮೈದಾಗಿ ಬಿದ್ಲು, ತಲೆಗೆ ದೆಬ್ಬೆ ತಾಗಲಿಲ್ಲ. ಆಕಿನ ಒಂದು ಕಾಲು ಆ ಕಡೆ ಪಟ್ರಿ ಮೇಲೆ ಬಿತ್ತು. ಸಮ್ ಫ್ರ್ಯಾಕ್ಷನ್ ಸೆಕೆಂಡ್ಲಿಂತ ಆಚೆಗಡ್ಲಿಂತ ಒಂದು ಗಾಡಿ ಬಂತು, ಆಕಿನ ಕಾಲು ತೊಡೆವರೆಗೆ ಕಟ್ಟಾಗಿಬಿಡ್ತು ಪಾಪ. ಹೊಳ್ಳಿ ಮಲ್ಕೊಂಡ್ಬಿಟ್ಲು ಆ ಕಲ್ಲಿನಲ್ಲಿ. ರಾತ್ರಿಯೆಲ್ಲ ರಕ್ತ ಹರಿದೋಯ್ತು, ಕಾಲಿಗೆ ಇರುಬುಗಳು ಹತ್ತಿದವು. ಬೆಳಗ ಮುಂಜಾನೆ RPF, railway protection ಫೋರ್ಸ್ದವ್ರು ನೋಡಿ ಒಂದು ಡೆಡ್ ಬಾಡಿ ಬಿದ್ದಿದೆ ಅಂತೇಳಿ ಹತ್ತಿರ ಬಂದು ನೋಡಿದ್ರು, ಜೀವ ಇತ್ತು. ರೈಲ್ವೆ ಹಾಸ್ಪಿಟಲ್ ಕರ್ಕೊಂಡೋದ್ರು. ನಂತರ ರಾಜಸ್ಥಾನ ಆಕಿನ ಊರಿಗೆ ಕರ್ಕೊಂಡೋಗಿ ದೊಡ್ಡ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಮಾಡಿದರು. ಎಲ್ಲ ಆದಮೇಲೆ ಡಾಕ್ಟರ್ಸ್ ಕೇಳಿದರು, ಅಮ್ಮ ತಾಯಿ ಏನು ಮಾಡ್ತಿದ್ದಿ? ಈಗಂಕರು ವಾಲಿಬಾಲ್ ಆಡ್ಲಿಕ್ಕೆ ಬರೋದಿಲ್ಲ, ಕಾಲು ಕಟ್ಟಾಯಿತು. ಆಕೆ ರಾಜಸ್ಥಾನ್ ಕಾಲು ಹಾಯ್ಕೊಂಡ್ಲು. ಆಕೆ ಹೇಳಿದ್ಲು, ನಾನು ಹಿಮಾಲಯ ಪರ್ವತ ಏರ್ತೀನಿ. ಡಾಕ್ಟರ್ಸ್ ನಕ್ಕರು, ಅಮ್ಮ ಅಸಾಧ್ಯ ಮಾತು ಆಡಬೇಡ. ಇಲ್ಲ ಇಲ್ಲ, ನಾನು ನಿಜವಾಗಿ ಏರ್ತೀನಿ ಹಿಮಾಲಯ ಪರ್ವತ. ಮೌಂಟನರಿ ಟ್ರೈನಿಂಗ್ ತೊಗೊಂಡ್ಲು.
ಹೋಗಿ ಅಲ್ಲಿ ದೆಹ್ರಾದೂನ್ನಲ್ಲಿ ತಗೊಂಡು ಹಿಮಾಲಯ ಪರ್ವತ ಏರ್ಲಿಕ್ಕೆ ಪ್ರಯತ್ನ ಮಾಡಿದ್ಲು. 2-3 ಸಲ ಪ್ರಯತ್ನ ಮಾಡಿ ಫೇಲ್ ಆದ್ಲು. ಮತ್ತೆ ಮತ್ತೆ ಹೋದ್ಲು. ಒಂದು ಸಲ ಅಂಕರು ಅರ್ಧ ಹೋದ್ಮೇಲೆ ಕಾಲಿಗೆ ರಕ್ತ ಬರ್ಲಿಕ್ಕೆ ಪ್ರಾರಂಭ ಆಯಿತು. ಮತ್ತೆ ಹತ್ತಿ ಅದು ಇಟ್ಕೊಂಡು ಆ ಕಾಲಿನ ಇಟ್ಕೊಂಡು ಆ ಮಿತ್ರರ ಜೊತೆ ಹಿಮಾಲಯ ಪರ್ವತ ಎವರೆಸ್ಟ್ ಶಿಖರ ಮ್ಯಾಲೇರಿ ತಿರಂಗಿ ಝಂಡಾ ಅಲ್ಲಿ ವಿವೇಕಾನಂದರದೊಂದು ಫೋಟೋ ಇಟ್ಟು ಬಂದ್ಲು ಅಮೃತಾ ಸಿನ್ಹಾ. ಇದು ಯೂಟ್ಯೂಬ್ನಲ್ಲಿ ನೋಡ್ರಿ ಬರ್ತದೆ. ನೋಡ್ರಿ ಎಂತೆಂಥ ಸಾಹಸ. ಒಂದೇ ಕಾಲು ಹಿಮಾಲಯ ಪರ್ವತ ಎವರೆಸ್ಟ್, ಮೌಂಟ್ ಎವರೆಸ್ಟ್ ಏರಿದ್ಲು. ಆಕೆ 6 ಕಿಲೋಮೀಟರ್ ಓಡಿದ್ರು ಗಂಡನ ಇದರ ಸಲುವಾಗಿ, ಪ್ರಾಣ ರಕ್ಷಣೆ ಸಲುವಾಗಿ. ಇವೆಲ್ಲ ಕಥೆಗಳು ಯುವಕರು ತಿಳ್ಕೊಬೇಕು. ಈ ರೀತಿ ನಾವು ಕೂಡ ಧೈರ್ಯವಾಗಿರಬೇಕು. ಅಸಾಧ್ಯ ಅಂಬದು ಶಬ್ದನೇ ಇಲ್ಲ. ನಾವು ಮಾಡ್ತೀವಿ, ನಾವು ಸಾಧ್ಯ ಮಾಡ್ತೀವಿ ಅಂತ ಹೇಳ್ಬೇಕು. ನೀವು ಹೆಚ್ಚು ಹೆಚ್ಚು ಓದಿ ಮಾರ್ಕ್ಸ್ ತಗೊಳ್ಬೇಕು. ಜೀವನದಲ್ಲಿ ಎಲ್ಲ ಗುರಿ ಆಗಬೇಕು. ಆತ್ಮಹತ್ಯೆ ಮಾಡ್ಕೊತಕ್ಕಂಥ ಸಣ್ಣ ಸಣ್ಣ ವಿಷಯಕ್ಕೆ ಡೈವರ್ಸ್ ಕೊಡ್ತಕ್ಕಂಥದ್ದು, ಸಣ್ಣ ಸಣ್ಣ ವಿಷಯಕ್ಕೆ ಮನೆ ಬಿಟ್ಟು ಹೋಗೋದು, ಏನೋ ಮಾಡಿ ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡ್ರಿ. ಧೈರ್ಯವಾಗಿ ಜೀವನ ಮಾಡಿರಿ. ಮಾನವ ಜನ್ಮ ದೊಡ್ಡದು. <coughs> ಭಾರತ್ ಮಾತಾಗಿ ಜೈ. ಎಲ್ಲರಿಗೂ ನಮಸ್ಕಾರ.